Hi, hello, ನಮಸ್ಕಾರ. ನಾನು ನಿಮ್ಮ ನಂದಿನಿ. BR Kitchenಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಪ್ರತಿಯೊಬ್ಬರಿಗೂ ಒಂದೊಂದು ಅಭಿರುಚಿ ಇಷ್ಟ ಇರುತ್ತೆ. ಕೆಲವರಿಗೆ ಅಮ್ಮನ ಕೈ ರುಚಿ ಇಷ್ಟ ಆದರೆ ಮತ್ತೆ ಕೆಲವರಿಗೆ ಹೆಂಡತಿ ಕೈ ರುಚಿ, ಇನ್ನೂ ಕೆಲವರಿಗೆ ಹೋಟೆಲ್ ರುಚಿ. ಅಷ್ಟೇ ಯಾಕೆ, ಕೆಲವೊಂದ್ಸಲ ಅಕ್ಕಪಕ್ಕದವ್ರು ಮಾಡೋ ಅಡುಗೆ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಹಾಗಂತ ಪದೇ ಪದೇ ಮಾಡ್ಕೊಡಿ ಅಂತ ಕೇಳಿದ್ರೆ ಹೇಗೆ? ಹಾಗಾಗಿ ನಾವೇ ಮನೆ ಮನೆಗಳಿಗೆ ಹೋಗಿ ಒಂದೊಂದು ಮನೆಯ ಅಡುಗೆ ರುಚಿ ಹೇಗಿರುತ್ತೆ, ಅವರ ಕೈ ರುಚಿಗೆ ಏನೇನನ್ನ ಹಾಕ್ತಾರೆ, ಹಾಗೆ ಅವರ ಅಭಿರುಚಿ ಏನು ಅಂತ ಅವ್ರ ಬಾಯಿಂದನೇ ಕೇಳ್ಕೊಂಡು ಅವ್ರ ಕೈಯಾರೆ ಅಡುಗೆ ಮಾಡಿಸ್ಕೊಂಡು ಅವ್ರನ್ನ ಮಾತಾಡಿಸಿ ಬರುವಂಥ ಕಾರ್ಯಕ್ರಮನೇ ನಮ್ಮ BR Kitchens. ಬನ್ನಿ, ಇವತ್ತು ಯಾರ ಮನೆಗೆ ಹೋಗ್ತಾ ಇದೀವಿ, ಅವರ ಫೇಮಸ್ ಕೈ ರುಚಿ ಏನು ಅಂತ ತಿಳ್ಕೊಂಡು ಬರೋಣ. ನಮಸ್ತೆ ಮ್ಯಾಮ್, ಮೊದಲಿಗೆ BR Kitchenಗೆ ನಿಮಗೆ ಸ್ವಾಗತ.
ನಮಸ್ತೆ, Thank you.
Okay, ನಿಮ್ಮ ಪರಿಚಯ ಮಾಡ್ಕೊಡಿ, ನಿಮ್ಮ ಹೆಸರು?
ನನ್ನ ಹೆಸರು ರೂಪಾ ಅಂತ.
ಓಕೆ.
ನಾನು ನೆಲಮಂಗಲ ಗೋರಿನಬೆಲೆಯಲ್ಲಿ ಇರೋದು.
ಹ್ಞೂ ಹ್ಞೂ
ಈಗ ಅಮ್ಮನ ಮನೆಗೆ ಬಾಣ್ತನಕ್ಕೆ ಬಂದಿದ್ದೀನಿ.
ಓಕೆ
ಸೊ ನಾನಿಲ್ಲಿ ನಿಮಗೆ ಎಗ್ ಕರಿ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ, Egg ghee roast.
okay. Egg ghee roast.
ಹಾಂ,
Okay, ಕೇಳಕ್ಕೆ ಡಿಫ್ರೆಂಟ್ ಆಗಿದೆ. ಓಕೆ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ?
ಮೊಟ್ಟೆ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ ಓಕೆ.
ಆನಿಯನ್, ಟೊಮೆಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ತುಪ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡರ್, ಜೀರಿಗೆ ಪೌಡರ್, ಎಣ್ಣೆ.
ಹ್ಞೂ ಹ್ಞೂ ಓಕೆ, ಹಂಗಾರೆ ಪಟ ಪಟ ಅಂತ ಶುರು ಮಾಡಿಬಿಡೋಣ.
ಯಾ,
ಓಕೆ, ಮೊದಲಿಗೆ ಏನು ಮಾಡಬೇಕು?
ಮೊದಲಿಗೆ ಮೊಟ್ಟೆನ ಸ್ವಲ್ಪ ರೋಸ್ಟ್ ಮಾಡ್ಕೊಳೋಣ ತುಪ್ಪದಲ್ಲಿ.
ಓಕೆ,
ಓಕೆನಾ? ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ಪ್ಯಾನ್ಗೆ ಸ್ವಲ್ಪ ತುಪ್ಪ.
2 ಸ್ಪೂನ್ ತುಪ್ಪ,
ಸೊ ಬೇಯಿಸಿ ಕಟ್ ಮಾಡ್ಕೊಂಡಿರೋಂಥ ಮೊಟ್ಟೆ.
ಮೊಟ್ಟೆ. ಆಮೇಲೆ ಮೊಟ್ಟೆ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಏನೂ ಇಲ್ಲ, ನಿಮ್ಮ ಮನಸ್ಸಿಗೆ ಬಂದಷ್ಟು.
ಏನಿಲ್ಲ, ಲೈಕ್ ನಿಮ್ಮ ಮನೆ
ಜಾಸ್ತಿ ಬೇಕಾ ಜಾಸ್ತಿ ಹಾಕೊಳ್ಳಿ, ಕಮ್ಮಿ ಬೇಕಾ ಕಮ್ಮಿ ಹಾಕೊಳ್ಳಿ, ಅಷ್ಟೇ.
ಕಮ್ಮಿ ಕಮ್ಮಿ ಹಾಕ್ಕೊಳ್ಳಿ ಅಷ್ಟೆ. ಸೊ ನೀಟಾಗಿ ಸ್ವಲ್ಪ ರೋಸ್ಟ್ ಥರ ಮಾಡ್ಕೊಳೋಣ, ಓಕೆನಾ?
ಹ್ಞೂ ಓಕೆ.
ತುಪ್ಪದಲ್ಲಿ ಈಗ ಎಗ್ಗಿ ರೋಸ್ಟ್ ಆಗಿರೋದ್ರಿಂದ ತುಪ್ಪನೇ ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ.
ಹ್ಞೂ ಎಲ್ಲ ತುಪ್ಪನೇ. ಓಕೆ, ಎಲ್ಲಿ ಕಲ್ತಿದ್ದು ನೀವು ಈ ರೆಸಿಪಿನ?
ನಾನು ಟ್ರೈ ಮಾಡ್ತಾ ಇರ್ತೇನೆ ಆಗಾಗ, ನಂಗೆ ಕುಕ್ಕಿಂಗ್ ತುಂಬ ಇಂಟ್ರೆಸ್ಟ್ ಇದೆ.
ಓಕೆ.
ಸೊ ಏನಾದರೂ ಒಂದು ಹೊಸ ಹೊಸ ಟ್ರೈ ಮಾಡ್ತಾ ಇರಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು.
ಎಷ್ಟೊತ್ತವರೆಗೂ ಇದು ಫ್ರೈ ಮಾಡಬೇಕು?
ಜಸ್ಟ್ 1-2 ಮಿನಿಟ್ಸ್ ಸಾಕು. ಈಗ ಆಫ್ ಮಾಡ್ತೇನೆ ನಾನು.
2 ಮಿನಿಟ್ಸ್.
ಒಂದು 2 ಮಿನಿಟ್ಸ್ ಫ್ರೈ ಆಗಿದೆ ಆಲ್ಮೋಸ್ಟ್.
ಈಗ ನೆಕ್ಸ್ಟು ಈಗ ಮಸಾಲೆಗಳಿಗೆ ರೋಸ್ಟ್ ಮಾಡ್ಕೋಬೇಕಾ?
ಗ್ರೇವಿ, ಸೆಮಿ ಗ್ರೇವಿ ಥರ ಆಗುತ್ತೆ ಅದು.
ಹ್ಞೂ ಹ್ಞೂ
ಸೊ ಗ್ಯಾಸ್ ಹಚ್ಚಿದ್ದೀನಿ.
ಓಕೆ.
ಒಂದು 2-3 ಸ್ಪೂನ್ ತುಪ್ಪ, 3 ಟೇಬಲ್ ಸ್ಪೂನ್ ತುಪ್ಪ, 1 ಟೇಬಲ್ ಸ್ಪೂನ್ ಎಣ್ಣೆ.
ನಿಮಗೆ ಕುಕ್ಕಿಂಗ್ ಇಂಟ್ರೆಸ್ಟ್ ಬಂದಿದ್ದು ಹೇಗೆ?
ನಾನೇ ಕಲ್ತಿದ್ದು. ನನಗೆ ತುಂಬ ಇಷ್ಟ ಕುಕ್ಕಿಂಗ್ ಅಂದರೆ. ಅವಾಗಿಂದ ನಾನು ಆಲ್ಮೋಸ್ಟ್ 8th 9th ಇದ್ದಾಗಿಂದನೂ ನಾನು ಮಾಡ್ಕೊಂಡು ಬರ್ತಾಯಿದ್ದೆ, ಏನಾದರೂ ಮಾಡಬೇಕು ಅಂತೆಲ್ಲ.
ಯಾವಾಗಲಿಂದ? ಹ್ಞೂ ಹ್ಞೂ ಹ್ಞೂ
ಸೊ ನಾನ್ ವೆಜ್ಜಸ್ ಜಾಸ್ತಿ ಟ್ರೈ ಮಾಡ್ತೀನಿ.
ಹ್ಞೂ
ಯೂಶ್ವಲಿ ವೀಕೆಂಡ್ ಅಂದರೆ ನಾನೇ ಮಾಡಬೇಕು, ಮಮ್ಮಿಗಿಂತ ಜಾಸ್ತಿ.
ಓಕೆ. ಸ್ಟಾರ್ಟಿಂಗಲ್ಲಿ ಏನು ಅಡುಗೆ ಅವ್ರಿಗೆ ಮಾಡಿಕೊಡ್ತಿದ್ದಿದ್ದು ಇಷ್ಟಪಟ್ಟು? ಸ್ನ್ಯಾಕ್ಸ್ ಥರನಾ ಅಥವಾ ನೀವು ಅಡುಗೆ?
ಸ್ನ್ಯಾಕ್ಸ್
ಸ್ನ್ಯಾಕ್ಸ್. ಓಕೆ. ಯಾವ್ಯಾವ ಥರ ರೆಸಿಪೀಸ್ ಟ್ರೈ ಮಾಡಿದ್ದೀರಾ ಇಲ್ಲಿವರೆಗೂ?
ನಾನು ಎಲ್ಲ ಥರನೂ ಟ್ರೈ ಮಾಡಿದ್ದೀನಿ. ಯೂಶ್ವಲಿ ಲೈಕ್ ಪಿಜ್ಜಾಯಿಂದ ಇರ್ಬೋದು, ಬರ್ಗರ್ ಆಗಿರ್ಬೋದು, ಲೈಕ್ ಏನು ಮೋಮೋಸ್ ಆಗಿರ್ಬೋದು, ಆ ಥರ ಎಲ್ಲನೂ.
ಓಕೆ.
ನಾನು ನನ್ನ ಫ್ರೆಂಡ್ ಇದ್ವಿ ಇಲ್ಲಿ ಮೇಲೆ, ನಮಗೆಲ್ಲ ಈಚೆ ಬಿಡಲ್ಲಲ್ಲ ಆಗೆಲ್ಲ ಚಿಕ್ಕೋರು, ಸರಿ ನಾವೇ ಟ್ರೈ ಮಾಡ್ಕೊತೀವಿ ಅಂತ ಟ್ರೈ ಮಾಡ್ತಿದ್ದಿದ್ದು.
ಹ್ಞೂ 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 ಹಾಗಾದರೆ ಬೇರೆ ಏನು ಹೊರಗಡೆಯಿಂದ ಜಂಕ್ ಫುಡ್ಡು ಆರ್ಡರ್ ಮಾಡೋದೇ ಬೇಡ, ನೀವೇ ಮಾಡಿ ನೀವೇ ಎಲ್ಲರಿಗೂ ಟ್ರೈ ಮಾಡ್ತೀರಾ?
ಬೇಡ, ಮನೇಲಿ ಟ್ರೈ ಮಾಡ್ತಾ ಇದ್ದೇನೆ. ಈಗ ಎಣ್ಣೆ ಕಾಯ್ದಿದೆ, ಆನಿಯನ್ ಹಾಕ್ಕೊಳ್ಳೋಣ.
ಓಕೆ. ಎಷ್ಟು ಆನಿಯನ್ ಇದೆ?
ಈಗ 2 ಆನಿಯನ್ ಇದೆ, ದೊಡ್ಡ ದೊಡ್ಡದು 2 ತೊಗೊಂಡಿದ್ದೀನಿ.
ಹ್ಞೂ.
ಇದು ಫ್ರೈ ಆಗೋಷ್ಟರಲ್ಲಿ ನಾವು ರುಬ್ಕೊಳ್ಳೋಣ.
ಏನೇನು ರುಬ್ಬಕ್ಕೆ ಹಾಕ್ತಿದ್ದೀರಾ?
ಮಿಕ್ಸಿ ಜಾರ್ಗೆ 2 ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಸೊ ಕೊತ್ತಂಬರಿ ಒಂದು ಇಡಿಯಷ್ಟು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು 7-8 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ.
ಹ್ಞೂ ಹ್ಞೂ
ಓಕೆನಾ? ಸೊ ಇದನ್ನು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ.
ಪೇಸ್ಟ್ ಮಾಡ್ಕೊಳ್ಳೋದು.
ಈಗ ರುಬ್ಬಿದೆ, ಪೇಸ್ಟ್ ಈ ಥರ ಇದೆ. ಈಗ ಇದು ಸ್ವಲ್ಪ ಫ್ರೈ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಒಂದು 2 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಶುಂಠಿ ಬೆಳ್ಳುಳ್ಳಿ
ಹಸಿ ವಾಸನೆ ಹೋಗೋ ಗಂಟ ಸ್ವಲ್ಪ ಫ್ರೈ.
ಫ್ರೈ ಮಾಡ್ಕೋಬೇಕು. ನಿಮಗೆ ಮದುವೆ ಆಗಿ ಎಷ್ಟು ವರ್ಷ ಆಯಿತು?
1.5 ಇಯರ್ಸ್ ಆಯಿತು.
1.5 ಇಯರ್ಸ್. ಏನು ಮಾಡಿಕೊಟ್ಟಿದ್ರಿ ಅವ್ರಿಗೆ ರೆಸಿಪಿ ಫಸ್ಟು?
ಫಸ್ಟ್ ನಾನು ಟ್ರೈ ಮಾಡಿದ್ದು ಪಲಾವ್,
ಪಲಾವ್. ಓಕೆ.
ಟಿಫನ್ ಅಲ್ಲ.
ಹ್ಞೂ ಹ್ಞೂ
ಸೊ ನನಗಿಂತ ಜಾಸ್ತಿ ನನ್ನ ಹಸ್ಬೆಂಡ್ ನನಗೆ ಮಾಡಿಕೊಡ್ತಾರೆ.
ಹೌದಾ? ಓ.
ಲೈಕ್ ಈವ್ನಿಂಗ್ ಸ್ನ್ಯಾಕ್ಸ್, ನನ್ನ ಪ್ರೆಗ್ನೆನ್ಸಿಲಿ ಜಾಸ್ತಿ ಸ್ನ್ಯಾಕ್ಸ್ ತಿನ್ನಬೇಕು ಅಂದರೆ ಅಲ್ಲಿ ಹಳ್ಳಿ ಸ್ವಲ್ಪ, ಸೊ ತೋಟದ ಮನೆ ನಮ್ಮದು, ಅಲ್ಲಿಂದ ದೂರ ಟ್ರಾವೆಲಿಂಗ್ ಎಲ್ಲ ಆಗಲ್ಲ.
ಹ್ಞೂ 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 ಓಕೆ.
ಅವರೇ ನನಗೆ ಗೋಬಿ ಅಂತೆ, ಸೊ ಬಜ್ಜಿ, ವಡ ಥರ.
ಹ್ಞೂ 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 ಓಕೆ. ಅವ್ರನ್ನೂ ಕೂರಿಸ್ಬೇಕಾಗಿತ್ತಲ್ಲ ಇಲ್ಲಿ ಅಡುಗೆಗೆ.
ಅವ್ರ ಊರಲ್ಲಿದ್ದಾರೆ, ಇಲ್ಲ ಅಂದರೆ ಅವರು ಬಂದಿರೋರು.
ಓಕೆ. ಅಂದರೆ ಅವ್ರಿಗೆ ಅಡುಗೆ ಮಾಡೋದು ಈ ಥರದ್ದೆಲ್ಲ ಇಷ್ಟ ಆಗತ್ತೆ.
ಇಷ್ಟ
ಓಕೆ. ಅವ್ರು ಮಾಡೋ ಅಡುಗೆಯಲ್ಲಿ ಏನು ಇಷ್ಟ ಆಗತ್ತೆ ನಿಮ್ಗೆ ತುಂಬ? ಮಾಡಿಸ್ಕೊಂಡು ತಿನ್ನೋ ಅಂಥದ್ದು ಯಾವುದಾದ್ರೂ ಇದೆಯಾ?
ಈ ಸ್ನ್ಯಾಕ್ಸಸ್.
ಓಕೆ.
ಓಕೆ, ಅವ್ರು ಏನು ಮಾಡಿಕೊಟ್ರು ಅದು ಚೆನ್ನಾಗೇ ಇರುತ್ತೆ ಆಲ್ಮೋಸ್ಟ್. ಮಾಡಿಕೊಟ್ಟಿದ್ದಾರೆ. ಸೊ ಅವ್ರೀಗ ರುಬ್ಬಿರೋದನ್ನ ಹಾಕೊಳ್ಳೋಣ.
ಹಾಕೊಳ್ಳೋಣ.
ಹಾಕ್ಕೊಂಡು
ಹ್ಞೂ
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಎಲ್ಲ ಬೇರೆ.
ಅದಕ್ಕೆ ಅಲ್ವಾ ನಾವು ಕೈ ರುಚಿ ಅಂತ ಹೇಳೋದು, ಕೈಯಲ್ಲೇ ಹಾಕಿ ಪರವಾಗಿಲ್ಲ. ಇದು ಸ್ವಲ್ಪ ಸಿಮ್ಮಲ್ಲಿಟ್ಟು ಬೇಯಿಸ್ಬೇಕಾ?
ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೆ, ಅದು ಹಸಿ ವಾಸನೆ ಹೋದ್ಮೇಲೆ ರುಬ್ಬಿರೋ ಪೇಸ್ಟ್ ಹಾಕಿದ್ದೀನಿ.
ಓಕೆ.
ಅದು ಚೆನ್ನಾಗಿ ಸ್ವಲ್ಪ
ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ.
ಉಪ್ಪು ಹಾಕಿದ್ದೀನಿ. ಸೊ ಈಗ ಎಲ್ಲ ಸ್ಪೈಸಸ್ ಆರ್ಡ್ರ್ ಹಾಕೊಳ್ಳೋಣ.
ಹ್ಞೂ
ಧನಿಯಾ ಪೌಡರು
2 ಟೇಬಲ್ ಸ್ಪೂನಾ? ಓಕೆ.
2 ಟೇಬಲ್ ಸ್ಪೂನ್, ಜೀರಿಗೆ ಪುಡಿ 1 ಸ್ಪೂನ್,
ಹ್ಞೂ ಜೀರಿಗೆ ಪುಡಿ.
ಜೀರಿಗೆ ಪುಡಿ, ಗರಂ ಮಸಾಲ
Okay. 1 spoon garam masala, 1-1.5 spoon.
1 spoon ಅಷ್ಟು. ಸೊ ಮೆಣಸಿನ್ಕಾಯಿ ರುಬ್ಕೊಂಡಿರೋದ್ರಿಂದ ಇದೊಂದು ಚೂರು ಕಲರ್ಗೆ,
Colour red ಕಾಣಿಸ್ಬೇಕಲ್ಲ. Okay.
ಖಾರ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಮೇಲೆ.
ನಿಮ್ಮನೆ ಸ್ಪೈಸಸ್ ಜಾಸ್ತಿ ತಿಂತೀರಾ ಅಥವಾ?
ಮೀಡಿಯಮ್, ತುಂಬ ಖಾರನೂ ತಿನ್ನಲ್ಲ, ಹಂಗಂತ ಸಪ್ಪೆನೂ ಇಷ್ಟಪಡಲ್ಲ ಯಾರೂ.
ಓಕೆ. ಹ್ಞೂ ಹ್ಞೂ ನಿಮ್ದು arrange marriage, love marriage?
Arrange marriage.
Arranged marriage. ಜಾಸ್ತಿ ನಿಮ್ಮಿಬ್ಬರಲ್ಲಿ ಈಗ ಲವ್ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು ಯಾರು?
ಇಬ್ಬರು ಮಾಡ್ಕೊತೀವಿ.
ಓಕೆ. ಪ್ರಪೋಸ್ ಮಾಡಿದ್ದಾರೆ ಯಾವತ್ತಾದ್ರೂ ಅವ್ರು ನಿಮಗೆ?
ಸ್ವಲ್ಪ ನೀರು ಹಾಕೋಣ. ಹಾಂ, ಮಾಡಿದ್ದಾರೆ.
ಓಕೆ. ನೀವು ಅವರಿಗೆ ಪ್ರಪೋಸ್ ಮಾಡಿದ್ದೀರಾ?
Pre wedding shoots,
okay.
ಆಗ ಅದೊಂದು ಟ್ರೆಂಡ್ ಆಗಿದೆಯಲ್ಲ.
ಹಾಂ, ನಿಜ.
ಸೊ ನಾವು ಮಾಡಲಿಲ್ಲ ಅಂದರೂ ಕ್ಯಾಮ್ರಾಮನ್ಸ್ ಮಾಡಿಸ್ತಾರೆ. ಸೊ ಬೇಯಿಸಿ ರೋಸ್ಟ್ ಮಾಡಿರೋಂಥ ಮೊಟ್ಟೆ,
ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಿರುವಂಥ ಬಾಯ್ಲ್ಡ್ ಎಗ್ಸ್.
ಎಗ್ಸ್.
ಹ್ಞೂ
ಇದು ಫುಲ್ ಗ್ರೇವಿನೂ ಬರಲ್ಲ, ಫುಲ್ ಡ್ರೈಯು ಬರಲ್ಲ, ಸ್ವಲ್ಪ ಸೆಮಿ ಗ್ರೇವಿ.
ಸೆಮಿ ಗ್ರೇವಿ
ಒಂದು 2 ಮಿನಿಟ್ಸು ಸಿಮ್ಮಲ್ಲಿಟ್ಟು ಲಿಡ್ ಕ್ಲೋಸ್ ಮಾಡಿ ಬೇಯಿಸೋಣ. ಓಕೆ ಮ್ಯಾಮ್,
ಹಾಕಿ ಗಾರ್ನಿಷ್ ಮಾಡಿದ್ರೆ ಮುಗೀತು.
ಮುಗೀತು.
ಓಕೆ.
ಈಸಿ ಆಗುತ್ತೆ, ಬೇಗ ಆಗುತ್ತೆ. ಚಪಾತಿ, ದೋಸೆ, ರೊಟ್ಟಿ ಏನಕ್ಕಾದರೂ ತಿನ್ಬೋದು, ಇಲ್ಲ ಅನ್ನಕ್ಕೆ ಹಾಕೊಂಡು ತಿಂದರೂ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ. ನೀವು ಅವರಿಗೆ ಮದುವೆ ಆಗಿದ್ದು ಹೊಸದ್ರಲ್ಲಿ ಮಾಡಿಕೊಟ್ಟಿರೋ ಫಸ್ಟ್ ಡಿಶ್ ಯಾವುದು?
ನಾನು ಪಲಾವ್, ಪಾಯಸ,
ಪಲಾವ್. ನಾನ್ ವೆಜ್ಜಲ್ಲಿ ಏನು ಮಾಡ್ಕೊಟ್ಟಿದ್ದೀರಾ?
ನಾನ್ ವೆಜ್ಜಲ್ಲಿ ಬಿರಿಯಾನಿ
ಬಿರಿಯಾನಿ. ಓ, ನಿಮ್ಮ ಫ್ಯಾಮಿಲಿಗೆಲ್ಲ ಬಿರಿಯಾನಿ ತುಂಬ ಫೇವ್ರೇಟಾ?
ಫೇವ್ರೇಟ್. ಅದರಲ್ಲೂ ನಾನು 3 to 4 types of biryani ಮಾಡ್ತೀನಿ.
Okay.
Green colour, red, Nawabi biryani, white, ಆ ಥರ ಕಲರ್ ಬೇಕೋ ಅದು.
ಹ್ಞೂ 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 ಓಕೆ. ಕಲರ್ ಕಲರ್ ಯಾವ್ದು ಬೇಕೋ ಅದು. ಓಕೆ. ನಿಮ್ಮ ಫ್ಯಾಮಿಲಿಯಲ್ಲಿ ಅಂದರೆ ನಿಮ್ಮ ಅತ್ತೆ ಮಾವ ಅವರೆಲ್ಲ ಏನು ಜಾಸ್ತಿ ನಿಮಗೆ ಕೇಳಿ ಕೇಳಿ ಮಾಡಿಸ್ಕೊಂಡು ತಿನ್ನೋ ಅಂಥದ್ದು ಯಾವುದಾದ್ರು ಇದ್ರೆ?
ಅವ್ರು ನಾರ್ಮಲ್ ಅನ್ನ ಸಾಂಬಾರು ಅಲ್ಲ, ಹಳ್ಳಿ ಥರ ಅಲ್ಲ. ಸೊ ಜಾಸ್ತಿ ಅವ್ರು ಟಿಫನ್ಸ್ ಎಲ್ಲ ಲೈಕ್ ಮಾಡಲ್ಲ.
ಹ್ಞೂ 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 ಹ್ಞೂ
ಈವನ್ ನಾನು ಹೋದ್ಮೇಲೆ ಎಲ್ಲನೂ ಏನು ಮಾಡಿಕೊಟ್ರು ನಮ್ಮಮ್ಮ ಅಂತೂ ಆರಾಮಾಗಿ ತಿಂತಾರೆ.
ಓಕೆ.
ನಿಮ್ಮ ಲೈಫಲ್ಲಿ ಒಂದು ಖುಷಿ ತಂದಿರುವಂಥ ಮೂಮೆಂಟ್ಸು, ಬೆಸ್ಟ್ ಮೂಮೆಂಟ್ ಅಂತ ಅನ್ನೋದಾದ್ರೆ?
ನನ್ನ ಮಗಳು ಹುಟ್ಟಿದ ದಿವಸ. ಆ್ಯಂಡ್ ನಾವು ಡೇಟ್ನು ಸೊ ಪ್ರಿಡಿಕ್ಟ್ ಮಾಡಿದ್ವಿ, 24/4/2024 ಆಗೋದು ಅಂತಲೂ.
ಓಕೆ.
ಸೊ ಆವತ್ತೇ ಡೆಲಿವರಿ ಆಗಿದ್ದು.
ಹಾಂ ಹಾಂ ಹಾಂ. ಓಕೆ, ಹಂಗಾದ್ರೆ ನಿಮ್ಮ ಪ್ರಿಡಿಕ್ಷನ್ ನಿಜ ಆಗತ್ತೆ ಅಂತ.
ನಿಜ ಆಗುತ್ತೆ ಅಂದರೆ ನಾವು ಮಾಡ್ಕೊಂಡ್ವಿ.
ಅದು ಗೊತ್ತಾಯ್ತು ಗೊತ್ತಾಯ್ತು. ಲೈಕ್ ಬೇರೆ ಯಾವತ್ತಾದ್ರೂ ಹಂಗ ಆಗಿದ್ಯಾ ನೀವು ಪ್ರಿಡಿಕ್ಟ್ ಮಾಡಿರುವಂಥ ವಿಷಯಗಳು ಯಾವ್ದಾದ್ರು?
ಹಾಂ, ನನ್ನ ಹಸ್ಬೆಂಡ್ ಮಾಡಿರೋದೆಲ್ಲ ಅವರೆಲ್ಲರೂ ಆಲ್ಮೋಸ್ಟ್ ಗಂಡು ಮಗು ಗಂಡು ಮಗು ಅಂತಿದ್ರು. ಅವರೊಬ್ಬರೇ ಹೆಣ್ಮಗುನೇ ಆಗೋದು, ಹೆಣ್ಮಗುನೇ ಅಂತಲೇ ಅಂದಿದ್ರು.
ಓಕೆ.
ಸೊ ಹೆಣ್ಮಗುನೇ ನಮ್ಮ ಲಕ್ಷ್ಮಿ ವೃದ್ಧಿ ಅಂತ ಹೆಸರಿಟ್ಟಿದ್ದೀವಿ ಆಗಲೇ, ವೃದ್ಧಿ.
ಏನ್ ಹೆಸರು? ವೃದ್ಧಿ.
ಈವನ್ ವೃದ್ಧಿಲೂ ಏನಂದರೆ ನನ್ನ ಹೆಸರು ರೂಪ, ಅವ್ರ ಹೆಸರು ಪ್ರದೀಪ್. ಈ ಕಾಮನ್ ಆಗಿ ಅವ್ರನ್ನ ದೀಪು ಅಂತ ಕರೆಯೋದು.
ಓಕೆ. ಹ್ಮ್ ಹ್ಮ್.
ಸೊ ವೃದ್ಧಿ, ರೂ ಇಂದ ರೂಪ ಇಂದ ರೂ ತೆಗ್ದು, ದೀಪು ಇಂದ ದಿ ತೆಗ್ದು ವೃದ್ಧಿ ಅಂತ ಇಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಇವನ್ ಅವಳಿಗೆ ಆರಿಂದಾನೇ ಬಂದಿದ್ದು, ಸೊ ಅದರಿಂದನೇ ವೃದ್ಧಿ ಅಂತಲೇ ಹೆಸರಿಟ್ಟಿದ್ದೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ. ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ ಸ್ವಲ್ಪ ಫುಡ್ಡಿನೇನಾ ಜಾಸ್ತಿ?
ಹಾಂ, ಎಲ್ಲ ಫುಡ್ಡಿ.
ಅತ್ತೆ ಮನೆ ಕಡೆ ಎಲ್ಲ?
ಹಾಂ, ಅವರೆಲ್ಲ ಫುಡ್ಡಿನೇ ಆಲ್ಮೋಸ್ಟ್.
ಓಕೆ. ನಿಮ್ಮ ಯಜಮಾನ್ರಿಗೆ ಏನಾದರೂ ಫೇವ್ರೆಟ್ ಇಷ್ಟ ಆಗುವಂಥ ಫುಡ್ಡು?
ಅವ್ರು ನಾನ್ ವೆಜ್ಜು ಅಂಡ್ ತುಂಬ ಟ್ರಾವೆಲಿಂಗ್ ಇಷ್ಟ ಅವ್ರಿಗೆ, ತಿನ್ನೋದಿಷ್ಟ, ಚೆನ್ನಾಗಿ ತಿನ್ನೋದು ತಿರ್ಗೋದು ಅವ್ರಿಗೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ. ಇವಾಗ ನಿಮಗೂ ಡಿಶಸ್ ಎಲ್ಲ ಇಷ್ಟ ಆಗತ್ತಲ್ಲ, ಫುಡ್ಡು ಕುಕಿಂಗ್ ಎಲ್ಲ ಇಷ್ಟ ಆಗತ್ತೆ.
ಹಾಂ ಹೌದು.
ಹಂಗಾದ್ರೆ ಇವಾಗ ನೀವು ನಿಮ್ಮ ಹಸ್ಬೆಂಡ್ಗೆ ತುಂಬಾ ಕೋಪದಲ್ಲಿರುವಾಗ ಯಾವ್ದೋ ಒಂದು ಡಿಶ್ ಹೇಳ್ಬೇಕು ಅಂತ ಹೇಳಿದ್ರೆ ಏನ್ ಹೇಳ್ತೀರಾ? ಕಂಪೇರ್ ಮಾಡೋದಾದ್ರೆ ಒಂದು ಡಿಶ್ಗೆ, ಕೋಪ ಮಾಡ್ಕೊಂಡಾಗ, ತುಂಬಾ ಕೋಪ ಮಾಡ್ಕೊಂಡಾಗ ಯಾವ್ದಾದ್ರು ಖಾರ ಐಟಮ್ಸು ಆ ಥರ, ತುಂಬಾ ಸ್ವೀಟ್ ಆಗಿದ್ದಾಗ ಸ್ವೀಟ್ ಐಟಮ್ಸ್ ಆ ಥರ ಏನಾದ್ರು ಕಂಪ್ಯಾರಿಸನ್?
ಕಂಪೇರಾ ಆ ಥರನೇ, ಆ ಥರ ಏನೂ ಮಾಡಲ್ಲ ನಾನು.
ಅಲ್ಲ, ನಾನು ಹೇಳ್ತಿರೋದು ಜಸ್ಟ್ ಕೇಳ್ತಿರೋದಷ್ಟೇ, ಇಲ್ಲಿ ಒಂದು ಗೇಮಿಗೆ ಕೇಳ್ತಿರೋದಷ್ಟೇ.
ಓಕೆ,
ಲೈಕ್ ಕಂಪೇರ್ ಮಾಡೋದಿದ್ರೆ ಯಾವ ಫುಡ್ಡಿಗೆ ಕಂಪೇರ್ ಮಾಡ್ತೀರಾ?
ಚಿಕನ್,
ತುಂಬಾ ಓಕೆ ಸ್ಪೈಸಿಯಾಗಿ ಕೋಪ ಇದ್ದಾಗ.
ಸ್ಪೈಸಿ ಚಿಕನ್.
ಓಕೆ.
ಹ್ಞೂ, ಗುಲಾಬ್ ಜಾಮೂನ್, ಗುಲಾಬ್ ಜಾಮೂನ್.
ತುಂಬಾ ಸ್ವೀಟಾಗೆ ಇದ್ದ, ರೊಮ್ಯಾಂಟಿಕ್ ಆಗಿದ್ದಾಗ ಗುಲಾಬ್ ಜಾಮೂನ್. ಅವ್ರಿಗೆ ಫೇವ್ರೇಟಾ ಗುಲಾಬ್ ಜಾಮೂನ್?
ಹಾಂ, ಅವ್ರಿಗೆ ಫೇವ್ರೇಟ್.
ಓಕೆ.
ಹ್ಞೂ ಹಾಂ, ಸೊ ಈಗ ಬೆಂದಿದೆಯಾ ಅಂತ ನೋಡಿಬಿಡೋಣ.
ರೆಡಿ ಇದೆಯಾ? ರೆಡಿ ಆಗ್ತದೆ. ಓಕೆ. ಹಾಂ, ಘಮ ಘಮ ಅಂತ ಇದೆ.
ಸೊ ರೆಡಿ ಆಗಿದೆ.
ಓಕೆ.
ಸೊ ಗೀ ರೋಸ್ಟ್ ಆಗಿರೋದ್ರಿಂದ ಮೇಲೊಂಚೂರು ತುಪ್ಪ ಗಾರ್ನಿಷಿಂಗ್ಗೆ ಮುಗೀತು. ಸೊ ಗ್ಯಾಸ್ ಆಫ್ ಮಾಡೋಣ.
Okay, egg ghee roast ready.
So ready ಆಗಿದೆ, ಬೌಲ್ಗೆ ಸರ್ವ್ ಮಾಡ್ಕೊಬಿಡೋಣ.
ಹ್ಞೂ.
ಸೊ ನಿಮಗೆ ಬರೀದು ಕೊಡೋಂಗಿಲ್ಲ ಅಂತ ಚಪಾತಿನೂ ತಂದಿದ್ದೀನಿ ನಾನು. ಟೇಸ್ಟ್ ನೋಡಿ. ಸೊ ಟೇಸ್ಟ್ ಮಾಡಿ ಹೇಳಬೇಕು ಹೇಗಿದೆ ಅಂತ. Egg ghee roast ready.
Okay. ನೋಡಿ, ರೂಪಾ ಅವರು ಅದ್ಭುತವಾಗಿರುವಂತಹ ಎಗ್ ಗೀ ರೋಸ್ಟ್ ಮಾಡಿಕೊಟ್ಟಿದ್ದಾರೆ, ಜೊತೆಗೆ ಚಪಾತಿನೂ ಕೊಟ್ಟಿದ್ದಾರೆ. ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ.
ಸಕ್ಕತ್ತಾಗಿದೆ, ಸ್ಪೈಸಿಯಾಗಿ ಮತ್ತು ತುಂಬ ಬೇಗ ಆಗುವಂಥ ಡಿಶ್ ಇದು. ತುಂಬಾ simple recipe egg ghee roast. ಜೊತೆಗೆ ಚಪಾತಿ, ಪರೋಟ, ಪೂರಿ ಯಾವ್ದು ಬೇಕಾದ್ರೂ ಆಗ್ಬೋದು. ಟ್ರೈ ಮಾಡಿ, ಸಕ್ಕತ್ತಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ರೂಪ ಅವರೇ, ತುಂಬ thanks. ತುಂಬ ಅದ್ಭುತವಾದಂತಹ ಡಿಶ್ ಮಾಡಿ ತೋರಿಸಿದ್ದಕ್ಕೆ ನಮಗೆ ತುಂಬ ಖುಷಿ ಆಯಿತು. ನಾವು BR Kitchen ಕಡೆಯಿಂದ ನಿಮ್ಗೊಂದು ಪುಟ್ಟ ಉಡುಗೊರೆ.
Thank you.
Thank you so much. Roopa ಅವರೇ, ನಿಮ್ಮ ಮಗಳನ್ನ ಪರಿಚಯ ಮಾಡಿಸ್ಕೊಡಿ ನಮಗೆ.
ಹಾಂ, ಇವಳೆ ನನ್ನ ಮಗಳು ವೃದ್ಧಿ, ಅಪ್ಪನ ಮುದ್ದಿನ ಮಗಳು.
ಓ hi.
ಹಾಯ್ ಮೇಡಮ, Smile. ಅಯ್ಯೋ, 5 months baby.
5 months baby. ಆಗ್ಲೇ ಕ್ಯಾಮ್ರಾ ಮುಂದೆ ಬಂದ್ಬಿಟ್ಲು.
First camera.
ನೋಡಿದ್ರಲ್ಲ ವೀಕ್ಷಕರೇ, ಇವರ ಕೈ ರುಚಿ ಹೇಗಿತ್ತು ಅಂತ ಹೇಳಿ. ನಿಮಗೂ ಕೂಡ ನಿಮ್ಮ ಮನೆಯ ಫೇಮಸ್ ಕೈ ರುಚಿಯನ್ನ ನಾವು ಇನ್ನೂ ಫೇಮಸ್ ಮಾಡ್ತೀವಿ. ನಿಮಗೂ ಕೂಡ ಅಡಿಗೆ ಮಾಡ್ಬೇಕು ಅಂತ ಇಷ್ಟ ಇದ್ರೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ BR Kitchen ನಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.